ಪಟ್ಟಣದ ಹಿರಿಕೆರೆ ಮೈದಾನದಲ್ಲಿ ಲೋಕಸಭೆ ಚುನಾವಣೆ ಅಂಗವಾಗಿ ಆಯೋಜಿಸಿದ್ದ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಎನ್ಡಿಎ ಲೋಕಸಭಾ ಅಭ್ಯರ್ಥಿ ಕುಮಾರಸ್ವಾಮಿ ಮತಯಾಚನೆ ಮಾಡಿದ್ದರು. ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಕುಮಾರಸ್ವಾಮಿ, ಸುರೇಶ್ ಗೌಡರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಮಾಜಿ ಶಾಸಕ ಸುರೇಶ್ ಗೌಡ ಮಾತನಾಡಿ, ಲೋಕಸಭೆ ಚುನಾವಣೆಯ ಬಗ್ಗೆ ಕಾಂಗ್ರೆಸ್ನವರು ಹಲವಾರು ಸುಳ್ಳುಗಳನ್ನು ಹೇಳುತ್ತಾ ಜೆಡಿಎಸ್ ಪಕ್ಷ ನಿರ್ನಾಮಕ್ಕೆ ಜಿಲ್ಲಾ ಮಂತ್ರಿಗಳ ಜೊತೆಗೆ ಸೇರಿ ಸಂಚು ರೂಪಿಸಿದ್ದಾರೆ. ಆದರೆ ಜೆಡಿಎಸ್ ಪಕ್ಷದ ಶಕ್ತಿಯೇ ಜನರು ಎಂಬುದು ಅವರಿಗೆ ಗೊತ್ತಿಲ್ಲ. ಜೆಡಿಎಸ್ ಪಕ್ಷಕ್ಕೆ ಜನರ ಶಕ್ತಿ, ಆಶೀರ್ವಾದ ತುಂಬಾ ಇದೆ. ಪಕ್ಷ ನಿರ್ನಾಮಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಚುನಾವಣೆ ಪೂರ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಜನರಿಗೆ ಹತ್ತು ಕೆಜಿ ಅಕ್ಕಿಯನ್ನ ಕೊಡುತ್ತೇವೆಂದು ಹೇಳಿದರು. ಆದರೆ ಕೊಡಲು ವಿಫಲವಾಗಿ ಕೇಂದ್ರದ ಮೋದಿ ಸರ್ಕಾರ ನೀಡಿರುವ ಅಕ್ಕಿಯನ್ನ ನಾನು ಕೊಡುತ್ತಿದ್ದೇನೆಂದು ಬಿಟ್ಟಿ ಪ್ರಚಾರಗಳನ್ನ ಮಾಡಿಕೊಳ್ಳುತ್ತಿದ್ದಾರೆ. ಉಚಿತ ವಿದ್ಯುತ್ ನೀಡುತ್ತಿಲ್ಲ ಹಾಗೂ ಗಂಡನ ದುಡ್ಡು ಕಿತ್ತು ಹೆಂಡತಿಗೆ ಉಚಿತ ಪ್ರಯಾಣ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇಪ್ಪತ್ತು ರೂಪಾಯಿ ಇದ್ದ ಸ್ಟಾಂಪ್ ಪೇಪರ್ ಈಗ ನೂರ ಇಪ್ಪತ್ತು ರೂಪಾಯಿಗಳಿಗೆ ತಲುಪಿದೆ ಎಂದರು. ಬೇರೆಯವರು ಅತ್ತರೆ ಕಣ್ಣೀರು, ನೀನು ಅತ್ತರೆ ಗ್ಲಿಸರಿನ್ನ. ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಆಡಳಿತದ ಅವಧಿಯಲ್ಲಿ ಒಂದು ಕೆರೆಗೆ ನೀರು ತುಂಬಿಸುವ ಕೆಲಸವನ್ನು ಮಾಡಿಲ್ಲ. ದೇಶವನ್ನ ಅತ್ಯುನ್ನತ ಮಟ್ಟಕ್ಕೆ ಕೊಂಡೊಯ್ಯಬೇಕು ಎಂಬ ನಿಟ್ಟಿನಲ್ಲಿ ಮೋದಿಜಿ ಹೋರಾಟ ಮಾಡುತ್ತಿದ್ದಾರೆ. ನಿಮಗೆ ತಾಕತ್ತಿದ್ದರೆ ಚುನಾವಣೆಗೆ ಬಂದು ಗೆದ್ದು ನಿಂತು ತೋರಿಸುವ, ನಿಮ್ಮ ಕುಟುಂಬದವರನ್ನ ತಂದು ನಿಲ್ಲಿಸಿ ಗೆದ್ದು ತೋರಿಸುವ. ಸ್ಟಾರ್ ಚಂದ್ರು ಅವರನ್ನ ತಂದು ಗೊಡ್ಡು ಹಸು ಮಾಡುತ್ತಿದ್ದಾರೆ. ಮಂತ್ರಿಯವರ ದುರಹಂಕಾರ ಮಟ್ಟ ಹಾಕಲು ಕುಮಾರಸ್ವಾಮಿಯವರೇ ಸರಿ ಎಂದು ಕಾಂಗ್ರೆಸ್ ಮುಖಂಡರೇ ಹೇಳುತ್ತಿದ್ದಾರೆ. ರೈತರ ಕಷ್ಟ ಸುಖಕ್ಕೆ ಮಣಿಯುವವರು ಕುಮಾರಸ್ವಾಮಿ. ಅಂತವರನ್ನ ಗೆಲ್ಲಿಸಿ ಕೇಂದ್ರಕ್ಕೆ ಕಳುಹಿಸಿಕೊಡುವಂತೆ ಮಾಜಿ ಶಾಸಕ ಸುರೇಶ್ ಗೌಡ ಜನರಲ್ಲಿ ಕೈಮುಗಿದು ಮನವಿ ಮಾಡಿಕೊಂಡರು.
ಮಂತ್ರಿಗಳಿಗೆ ಹೇಳ್ತೀನಿ, ರೈತರು ಆತ್ಮಹತ್ಯೆ ಮಾಡ್ಕೊತಕ್ಕಂಥ ಸಂದರ್ಭದಲ್ಲಿ ನೀವ್ಯಾರು ಬರ್ಲಿಲ್ಲ ಕಣಪ್ಪ, ಬಂದವರೇ ಕುಮಾರಣ್ಣ. ಅವತ್ತು ಹೇಳೋದ್ರು ಅವತ್ತು ಹೇಳೋದ್ರು ಆತ್ಮಹತ್ಯೆ ಮಾಡ್ಕೋಬೇಡಿ, ನಾನು ನಿಮ್ಮ ಸಾಲಗಳ ಮನ್ನಾ ಮಾಡ್ತೀನಿ, ಬೇರೆ ಬೇರೆ ಸಾಲ ಮನ್ನಾ ಮಾಡ್ತೀನಿ ಅಂತಕ್ಕಂಥದ್ದೆಲ್ಲನೂ ಹೇಳಿದ್ರು. ರೈತರ ಸಾಲವನ್ನ ಮನ್ನಾ ಮಾಡಿದ್ರು. ಅದ್ರ ಜೊತೆಗೆ ಯಾರ್ಯಾರು ಬಡ್ಡಿಗೆ ವ್ಯಾಪಾರ ತಗೊಂಡ್ಕೊಂಡಿದ್ರು ಅದನ್ನು ಒನ್ ಟೈಮ್ಗೆ ಎಲ್ಲನೂ ಮನ್ನಾ ಮಾಡ್ತಕ್ಕಂಥ ಮಾಡಿದ್ರು ಸಹ, ರಾಷ್ಟ್ರಪತಿ ಅಂಕಿತವಾದ್ರು ಬಂದ್ರು ಸಹ ಅದನ್ನ ಬಿಡುಗಡೆ ಮಾಡಿಸ್ಲಿಕ್ಕಾಗಿಲ್ಲ. ಇವತ್ತು ನಮ್ಮ ಮಂತ್ರಿಗಳು ಹೇಳ್ತಾ ಇದ್ರು, ಮನ್ಮೂಲಲ್ಲಿ ಅದಿ ಹಗರಣ ಆಗ್ಬಿಟ್ಟಿದೆ, ಹಗರಣ ಆಗ್ಬಿಟ್ಟಿದೆ, ತನಿಖೆ ಮಾಡಬೇಕು ಅಂತ. ನೀನೇ ಇದ್ದೀರಪ್ಪ ಮಂತ್ರಿ, ನಿಂದೇ ಸರ್ಕಾರ, ನಮ್ಮ ಬಾಲನ್ ಬೇರೆ ಜಯಕೃಷ್ಣ ಕಿತ್ತಾಕಿದ್ಯಾ, ಮಾಡು ಹಗರಣ, ತನಿಖೆ ಮಾಡು, ಅದೇನು ಹುಡುಕ್ತೀಯ ಹುಡುಕೋ ನೋಡೋಣ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಿಮ್ಮ ಪಾದಗಳಿಗೆ.
ಅಂತಕ್ಕಂಥದ್ದು ಪ್ರತಿಯೊಂದು ಸಮಾಜದಲ್ಲಿರ್ತಕ್ಕಂಥ ಪ್ರತಿ ಕುಟುಂಬದಲ್ಲಿ ವ್ಯಕ್ತಿಗಳಲ್ಲಿ ನಡೆಯತಕ್ಕಂಥದ್ದು ಸಹಜ. ಅದನ್ನು ನಾನು ಅಲ್ಲಗಳೆಯೋದಿಲ್ಲ. ಇವತ್ತು ಈ ಒಂದು ಚುನಾವಣೆ ಪ್ರಥಮವಾಗಿ ಸುರೇಶ್ ಗೌಡರು ಏನು ಹೇಳ್ತಾ ಇದ್ದರು ಇದ್ದರು ನಾನು ಖಂಡಿತವಾಗೂ ಅಭ್ಯರ್ಥಿ ಆಗಬೇಕು ಅಂತ ಇದ್ದವನಲ್ಲ. ಇಲ್ಲಿ ನಡೆದಿರ್ತಕ್ಕಂಥ ಪುಣ್ಯಾತ್ಮ ತಂದೆ ತಾಯಂದ್ರು ನೀವೇನಿದ್ದೀರಿ, ದೇವೇಗೌಡರನ್ನ ದೇವೇಗೌಡರ ಕುಟುಂಬವನ್ನ ನಿಮ್ಮ ಕುಟುಂಬದ ಜವಾಬ್ದಾರಿ ಅಂತಕ್ಕಂಥ ರೀತಿಯಲ್ಲಿ ನೀವೇ ಬೆಳೆಸಿರ್ತಕ್ಕಂಥ ನಮ್ಮ ಕುಟುಂಬಕ್ಕೆ ದೇವರ ಸಮಾನವಾದಂಥ ಜನತೆ ನೀವು ಅನ್ನೋದನ್ನ ಪ್ರಥಮವಾಗಿ ಹೇಳಿ, ಯಾಕೆಂದ್ರೆ ನಾನು ಯಾವುದೇ ರೀತಿಯ ಮನಸ್ಸಿನಲ್ಲಿ ಒಂದು ಭಾವನೆ ಇಟ್ಕೊಂಡು ಹೊರಗಡೆ ಒಂದು ಹೇಳ್ತಕ್ಕಂಥವನಲ್ಲ. ನನ್ನನ್ನು ಹಲವಾರು ಬಾರಿ ಪರೀಕ್ಷೆ ಮಾಡಿದ್ದೀನಿ, ನಾನು ನೇರವಾಗಿ ಹೇಳಿದ್ದೇನೆ. ನಮ್ಮ ಜೀವನ ಒಂದು ತೆರೆದ ಪುಸ್ತಕ ಅಂತಕ್ಕಂಥದ್ದನ್ನು ವಿಧಾನಸಭೆಯ ಕಲಾಪದಲ್ಲೇ ಹೇಳಿದ್ದೇನೆ.
ಇನ್ನು ಮೈಸೂರು ಮಾಜಿ ಸಂಸದ ಪ್ರತಾಪ್ ಸಿಂಹ ಮಾತನಾಡಿ, ಮೂರನೇ ಬಾರಿಗೆ ದೇಶ ಕಾಯುವ ನಾಯಕನನ್ನಾಗಿ ಪ್ರಧಾನಮಂತ್ರಿ ಮೋದಿಜಿ ಅಧಿಕಾರ ಸ್ವೀಕಾರವನ್ನ ಜೂನ್ ನಾಲ್ಕರಂದು ಮಾಡುತ್ತಾರೆ. ಅದೇ ರೀತಿ ಮಂಡ್ಯ ಕಾವೇರಿ ರಕ್ಷಣೆಗೆ ಕುಮಾರಸ್ವಾಮಿ ಅವರ ಅವಶ್ಯಕತೆ ಇದೆ. ಕಾವೇರಿ ಉಳಿಸಿಕೊಟ್ಟವರು ದೇವೇಗೌಡರು. ದೇವೇಗೌಡರು ಇಲ್ಲ ಎಂದಿದ್ದರೆ ಚಲುವರಾಯಸ್ವಾಮಿಯವರು ಜಿಲ್ಲಾ ಪಂಚಾಯಿತಿಯ ಸದಸ್ಯರು ಕೂಡ ಆಗುತ್ತಿರಲಿಲ್ಲ. ಉಂಡ ಮನೆಗೆ ದ್ರೋಹ ಬಗೆಯುವ ನಿಮಗೆ ಇಪ್ಪತ್ತಾರರಂದು ಜನರು ಬುದ್ಧಿ ಕಲಿಸುತ್ತಾರೆ. ಕೋವಿಡ್ ಸಂದರ್ಭದಲ್ಲಿ ತ್ವರಿತ ಲಸಿಕೆ ವ್ಯವಸ್ಥೆ ಮಾಡಿದವರು, ದೇಶದ ಜನರ ರಕ್ಷಣೆಗೆ ಮುಂದಾಗುವ ವ್ಯಕ್ತಿ ಎಂದರೆ ಅದು ನಮ್ಮ ನರೇಂದ್ರ ಮೋದಿಯವರು ಮಾತ್ರ ಎಂದು ತಿಳಿಸಿದರು.
ಉಪಸ್ಥಿತರಿರುವಂತಹ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಆಗಿರುವಂತಹ ಮಾಜಿ ಮುಖ್ಯಮಂತ್ರಿ, ಮುಂದಿನ ಕೇಂದ್ರ ಮಂತ್ರಿ ಕುಮಾರಣ್ಣ ಅವರೇ, ಇದುವರೆಗೂ ನಿಮ್ಮನ್ನು ಉದ್ದೇಶಿಸಿ ಮಾತನಾಡಿದಂತಹ ಈ ಕ್ಷೇತ್ರದ ನಿಕಟಪೂರ್ವ ಶಾಸಕರು, ವಾಗ್ಮಿಗಳು ಆಗಿರುವಂತಹ ಸುರೇಶ್ ಗೌಡ್ರೆ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಶ್ರೀಕಂಠೇಗೌಡ್ರೆ, ಡಾಕ್ಟರ್ ರವೀಂದ್ರ ಅವರೇ, ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರೇ, ಜೆಡಿಎಸ್ನ ಎಲ್ಲ ಮುಖಂಡರೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವ ನಾಗಮಂಗಲ ವಿಧಾನಸಭಾ ಕ್ಷೇತ್ರದ ಎಲ್ಲ ಬಂಧು ಬಾಂಧವರೇ ಹಾಗೂ ನನ್ನ ಮಾಧ್ಯಮ ಮಿತ್ರರೇ, ಈ ಸಾರಿಯ ಲೋಕಸಭಾ ಚುನಾವಣೆಯ ಮೊದಲನೇ ಸಾರ್ವಜನಿಕ ಸಭೆಯನ್ನ ಉದ್ದೇಶಿಸಿ ನಾನು ಮಾತಾಡಕ್ಕೆ ಬಂದಿದ್ದು ಇದೇ ನಾಗಮಂಗಲಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರ ಜೊತೆ ಬಂದಿದ್ದೆ. ಆವತ್ತು ನಾನು ಹೇಳಿದ್ದೆ, ದೇಶ ಕಾಯಕ್ಕೆ ಮೋದಿ, ಕಾವೇರಿ ಕಾಯಕ್ಕೆ ಕುಮಾರಣ್ಣ ಅಂತ ಹೇಳಿದ್ದೆ. ಇದಾದ ಹದಿನೈದು ದಿನ ನಂತರ ಈ ಊರಿಗೆ ವಾಪಸ್ ಬಂದು ಈ ಜನಸಾಗರವನ್ನು ನೋಡಿದ್ರೆ ನಿಶ್ಚಿತವಾಗಿಯೂ ಕುಮಾರಣ್ಣನ ಕಾವೇರಿ ಕಾಯಕ್ಕೆ ನೀವು ಲೋಕಸಭೆ ಕಳಿಸ್ತೀರಂತ ಗೊತ್ತಾಗಿದೆ. ಬಂಧುಗಳೇ, ಜೂನ್ ನಾಲ್ಕನೇ ತಾರೀಕು ರಿಸಲ್ಟ್ ಬರುತ್ತೆ. ಸಂಜೆ ನಾಲ್ಕೈದು ಗಂಟೆ ಅಷ್ಟರೊಳಗಡೆ ದೇಶದ ಐನೂರ ನಲವತ್ತ್ ಮೂರು ಲೋಕಸಭಾ ಕ್ಷೇತ್ರಗಳ ಫಲಿತಾಂಶ ಬರುತ್ತೆ. ಅವತ್ತು ಐದು ನಾಲ್ಕೈದು ಗಂಟೆ ಅಷ್ಟರಲ್ಲಿ ಮೂರನೇ ಬಾರಿಗೆ ಈ ದೇಶವನ್ನ ಕಾಯೋದಕ್ಕೆ ನರೇಂದ್ರ ಮೋದಿಜಿಯವರು ಪ್ರಧಾನಿಯಾಗಿ ನಿಯುಕ್ತಿ ಆಗ್ತಾರೆ ಅನ್ನೋದ್ರ ಬಗ್ಗೆ ಯಾರಿಗಾದ್ರು ಸಂಶಯ ಇದೆಯಾ?
ಯಾರ್ಯಾರ ಸಂಶಯ ಇದೆಯಾ? ಹಾಗೆ ನರೇಂದ್ರ ಮೋದಿಜಿಯವರು ದೇಶ ಕಾಯಕ್ಕೆ ಮೂರನೇ ಬಾರಿಗೆ ಪ್ರಧಾನಿಯಾಗಿ ನಿಯುಕ್ತಿಯಾಗುವಂತ ಸಂದರ್ಭದಲ್ಲಿ ಕಾವೇರಿಯನ್ನ ಕಾಯಕ್ಕೆ ಮಂಡ್ಯದಿಂದ ಯಾರನ್ನ ಕಳಿಸ್ಬೇಕು? ಕುಮಾರಣ್ಣವ್ರನ್ನ ಕಳಿಸ್ಬೇಕು ನೀವು.
ಇನ್ನು ಈ ಸಂದರ್ಭದಲ್ಲಿ ಮೈಸೂರು ಲೋಕಸಭಾ ಸದಸ್ಯ ಪ್ರತಾಪ್ ಸಿಂಹ, ಶ್ರೀಕಂಠೇಗೌಡ, ಡಾಕ್ಟರ್ ರವೀಂದ್ರ, ಫೈಟರ್ ರವಿ, ವಿವೇಕ್ ನಾರಾಯಣಮೂರ್ತಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ತರುಣ್ ಕುಮಾರ್, ಚಾಮುಂಡಿ ನ್ಯೂಸ್, ಮಂಡ್ಯ ಜಿಲ್ಲೆ.